ವಿಕಲಚೇತನರು ತಮ್ಮ ದೈನಂದಿನ ಬದುಕಿನಲ್ಲಿ ಹೆಚ್ಚು ಸ್ವಾವಲಂಬಿಗಳಾಗಿ ಸುಗಮವಾದ ಜೀವನವನ್ನು ಸಾಗಿಸಲು ಸಾಧ್ಯವಾಗುವಂತೆ ಕೇಂದ್ರ ಸರ್ಕಾರದ ಅಡಿಪ ಯೋಜನೆಯಡಿಯಲ್ಲಿ ಮೈಸೂರು ಬ್ಲಾಕ್ ಮಟ್ಟದ ಶಿಬಿರವನ್ನು ಜಿಲ್ಲಾ ಪಂಚಾಯತ್ನ ನಜೀರ್ ಸಾಬ್ ಸಭಾಭವನದಲ್ಲಿ ಆಯೋಜಿಸಲಾಯಿತು. ಅಡಿಪ ಯೋಜನೆಯಡಿ ಜಾರಿಯಾಗಿದ್ದು, ಅಲಿಮ್ಕೋ ಕೃತಕ ಅಂಗಾಂಗ ತಯಾರಿಕಾ ಕಾರ್ಪೊರೇಷನ್ ಆಫ್ ಇಂಡಿಯಾ ಕಾನ್ಪುರ್ ಇವರ ಸಹಯೋಗದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಸಂಸದರಾದ ಯದುವೀರ್ ಒಡೆಯರ್ರವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಂತರ ಶಂಕರಗೌಡ ಪಾಟೀಲ್, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಸಬಲೀಕರಣ ಇಲಾಖೆ ಇವರು ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಯನ್ನು ನೆರವೇರಿಸಿದರು.
ನಮ್ಮ ಒಂದು ಸ್ಥಳೀಯ ಅಧಿಕಾರಿಗಳು ಇಲ್ಲಿ ಒಂದು ಅಸೆಸ್ಮೆಂಟ್ ಶಿಬಿರವನ್ನು ಮಾಡಿ ನಂತರ ಎಲ್ಲಿ ಸೂಕ್ತವಾದಂತಹ ಯಂತ್ರಗಳು ಕೊಡ್ಬೋದು ಅಂತ, ಯಾವ ಮಟ್ಟದಲ್ಲಿ ಕೊಡ್ಬೋದು ಅಂತ ನೋಡಿ ಇವತ್ತು ಅದರ ವಿತರಣೆಯನ್ನು ಮಾಡಿದ್ದಾರೆ.
ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು ಎಂಆರ್ಡಬ್ಲ್ಯೂ ಹುಣಸೂರು ದೇವರಾಜ್ರವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ಅಲಿಮ್ಕೋ ಸಿಬ್ಬಂದಿ, ಬೆನಿಫಿಷಿಯರ್ಸ್, ಸಮರ್ಥನಂ ಟ್ರಸ್ಟ್ ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು.
ಸಮಾಜವನ್ನು ರೂಪಿಸುವ ದೃಷ್ಟಿಯಲ್ಲಿ ಎಲ್ಲರಿಗೂ ಕೂಡ ಸಾಮಾನ್ಯವಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗಿರೋದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ನಮ್ಮ ಅಂಗವಿಕಲರು ಕೂಡ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ಕೊಡ್ಬೋದು. ಅವರು ಕೂಡ ಸಮಾಜದ ಒಂದು ಚೌಕಟ್ಟಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ಬೋದು. ಅದಕ್ಕಾಗಿ ನಾವು ಕೆಲವು ಯಂತ್ರಗಳು ಕೊಡಬೇಕಾಗಿದೆ, ಕೆಲವು ಒಂದು ಸೌಲಭ್ಯಗಳನ್ನು ರೂಪಿಸಬೇಕಾಗಿದೆ. ಜವಾಬ್ದಾರಿಯುತ ಸರ್ಕಾರ ಆಗಿ, ಜವಾಬ್ದಾರಿಯುತ ಜನಪ್ರತಿನಿಧಿಗಳಾಗಿ ಈ ಒಂದು ಕೆಲಸ ಮಾಡೋದು ನಿಜಕ್ಕೂ ನಮ್ಮ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದಕ್ಕಾಗಿ ಇವತ್ತು ಬಸವರಾಜ್ ಅವರು ಮತ್ತೆ ಇಡೀ ಮಂತ್ರಾಲಯವನ್ನು ಇಲ್ಲಿ ಸ್ಥಳೀಯ ಒಂದು ಏನು ಟೀಮ್ ಇದೆ, ಅವರು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಮುಗಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಪ್ರಧಾನಮಂತ್ರಿಯವರ ದೃಷ್ಟಿ ಅಭಿವೃದ್ಧಿ ಅಂದ್ರೆ ಬರೀ ಆರ್ಥಿಕ ಅಭಿವೃದ್ಧಿ ಅಲ್ಲ, ಎಲ್ಲರಿಗೂ ಕೂಡ ಸಮಾಜದಲ್ಲಿ ಸಮಾನವಾದಂತಹ ಹಕ್ಕು, ಮೂಲಭೂತ ಸೌಕರ್ಯಗಳು ಅದು ಆಗ್ಲೇ ನಮ್ಮ ಕಾನೂನು ಚೌಕಟ್ಟಿನಲ್ಲಿ ಇದೆ. ಆದರೂ ಸಹ ಅದನ್ನ ಎಲ್ಲರಿಗೂ ಲಭ್ಯ ಮಾಡಿಕೊಡ್ಬೇಕು. ಮತ್ತೆ ಅವ್ರಿಗೂ ಅವ್ರಿಗೆ ಅನ್ಸ್ಬೇಕಾಗಿದೆ, ಸಮಾಜದಲ್ಲಿ ಬರೀ ಕಾನೂನಲ್ಲ, ನಮಗೂ ಇದು ಪ್ರತಿದಿನನೂ ಕೂಡ ಇದು ನಮ್ಗೆ ನೀಡ್ತಾ ಇದ್ದಾರೆ. ಮತ್ತೆ ನಮಗೂ ಕೂಡ ನಾವು ಪರಿಶ್ರಮ ಮಾಡಿದ್ರೆ ಒಂದು ಒಳ್ಳೆ ಕೆಲಸನೂ ನಾವು ಕೂಡ ಕೊಡ್ಬೋದು. ಎಲ್ಲರೂ ಕೂಡ ಒಂದು ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅಂತ, ಕೊಡ್ಬೋದು ಅಂತ ಒಂದು ಒಳ್ಳೆ ದೃಷ್ಟಿಕೋನವನ್ನು ಇಟ್ಟಿದ್ದಾರೆ. ಸೊ ಈ ಒಂದು ಸಮಯದಲ್ಲಿ ವಿಕಸಿತ ಭಾರತಕ್ಕಾಗಿ ಎಲ್ಲರ ಕೊಡುಗೆ ಬೇಕಾಗಿದೆ. ಎಲ್ಲರೂ ಸಹ ಇದಕ್ಕಾಗಿ ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ಭವಿಷ್ಯದ ಭಾರತ ನಮ್ಮ ಮುಂಬರುವ ಪೀಳಿಗೆಗೋಸ್ಕರ ನಾವು ಮಾಡ್ತಾ ಇರುವಂಥದ್ದು ಕೆಲಸ. ನಾವು ಇವತ್ತು ಈ ಅಮೃತ್ ಕಾಲದಲ್ಲಿ ತಗೊಳ್ಳುವಂಥದ್ದು ನಿರ್ಣಯಗಳು, ನಾವು ಮಾಡುವಂಥದ್ದು ಕೆಲಸಗಳು, ಅದು ನೂರು ವರ್ಷಕ್ಕೆ ಒಂದು ಲಾಭ ಆಗಬೇಕಾಗಿದೆ, ಭಾರತೀಯರಿಗೆ ಲಾಭ ಆಗಬೇಕಾಗಿದೆ. ಪುನಃ ಭಾರತ ಎಂದರೆ ಐತಿಹಾಸಿಕವಾಗಿ ಎಷ್ಟು ಒಂದು ಒಳ್ಳೆ ಸೂಪರ್ ಪವರ್ ಆಗಿತ್ತು, ಒಂದು ಒಳ್ಳೆ ದೇಶ ಆಗಿತ್ತು, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ ಎಲ್ಲ ಕ್ಷೇತ್ರದಲ್ಲೂ ಸಹ ಎಲ್ಲಕ್ಕಿಂತ ಮುಂದೆ ಆಗಿರ್ತಕ್ಕಂಥ ಒಂದು ದೇಶ ಆಗಿತ್ತು. ಅದೇ ರೀತಿ ಈ ಒಂದು ಭವಿಷ್ಯದಲ್ಲೂ ಆಗಬೇಕಾಗಿರೋದು ನಮ್ಮೆಲ್ಲರ ಗುರಿ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ಆಗಿದೆ. ನೀವು ಕೂಡ ಇವಾಗ ತಮ್ಮ ಯಂತ್ರದ ಮೂಲಕ ಸಮಾಜಕ್ಕೆ ತಮ್ಮ ಒಂದು ಎಷ್ಟೇ ಸಣ್ಣದಾಗಿರಲಿ ಆದರೂ ಸಹ ಕೊಡುಗೆ ಕೊಡುಗೆನೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ಬಹಳ ದೊಡ್ಡ ಪರಿಣಾಮ ಆಗುತ್ತೆ. ಯಾಕಂದ್ರೆ ಇವತ್ತು ನಮ್ಮ ಕಾವೇರಿ ತುಂಬಬೇಕಂದ್ರೆ ಪ್ರತಿಯೊಂದು ಮಳೆ ನೀರಿನ ಒಂದೊಂದು ಡ್ರಾಪು ಬೇಕಾಗಿದೆ. ಸೊ ಅದಕ್ಕಾಗಿ ಎಲ್ಲರ ಕೊಡುಗೆ ಅತಿ ಅವಶ್ಯ. ನಾವು ಭಾರತಕ್ಕಾಗಿ ನೀವು ಕೂಡ ಒಂದು ಕೊಡುಗೆ ಕೊಡಿ ಅಂತ ನಾನು ವಿನಂತಿ ಮಾಡ್ತಾ.
ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ ಮೈಸ್ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಅಲಿಮ್ಕೋ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಒಟ್ಟು ಏಳ್ನೂರ ಎಪ್ಪತ್ತಾರು ಫಲಾನುಭವಿಗಳಿಗೆ ಆ, ಒಂದು ಸಾವಿರದ ನಾಲ್ಕುನೂರ ನಲವತ್ತಾರು ಸಾಧನ ಸಲಕರಣೆಗಳನ್ನ ಅಲಿಮ್ಕೋ ಸಂಸ್ಥೆ ವತಿಯಿಂದ ಆ, ಕೊಡಲಾಗ್ತಿದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈಗಾಗಲೇ ಮೌಲ್ಯಾಂಕನ ಮಾಡಿ ಅವರಿಗೆ ಅಗತ್ಯ ಇರುವಂಥ ಸಾಧನ ಸಲಕರಣೆಗಳನ್ನ ಪಟ್ಟಿ ಮಾಡಿ ಇವತ್ತು ವಿತರಣೆಯನ್ನು ಮಾಡಲಾಗ್ತಿದೆ. ಆ, ಸುಮಾರು ಎಂಬತ್ತ್ಮೂರು ಲಕ್ಷಕ್ಕಿಂತ ಜಾಸ್ತಿ ಇರುವಂತಹ ಒಂದು ಸಾಧನ ಸಲಕರಣೆಗಳನ್ನು ಇವತ್ತು ನಮ್ಮ ಮೈಸೂರು ಜಿಲ್ಲೆಯಲ್ಲಿರುವಂಥ ವಿಶೇಷ ಚೇತನರಿಗೆ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಆ, ಮುಖ್ಯವಾಗಿ ಇಲ್ಲಿ ಮೋಟರೈಸ್ಡ್ ಸೈಕಲ್ಗಳು, ಆಮೇಲೆ ಟ್ರೈ ಸೈಕಲ್ಸು, ಆಮೇಲೆ wheel chairs, C P wheel chairs, B T hearing aids, ಆಮೇಲೆ ಸ್ಮಾರ್ಟ್ ಫೋನ್ಸು, ಸುಗಮ್ಯ ಕೇನ್ಸು, ಆಮೇಲೆ ಕ್ರಚಸ್ಸು, ಆಮೇಲೆ ರೋಲೇಟರ್ಸು, ವಾಕಿಂಗ್ ಸ್ಟಿಕ್ಸು, ಆಮೇಲೆ ಬ್ರೈಲ್ ಕೇನು, ಬ್ರೈಲ್ ಕಿಟ್ಸು, ಆಮೇಲೆ ಆ, ಅವ್ರಿಗೆ ಬೇಕಾದಂಥ ಕ್ಯಾಲಿಪರ್ಸು, ಇನ್ನಿತರೆ ಅವರಿಗೆ ಅವಶ್ಯ ಇರುವಂಥ ಎಲ್ಲ ಸಾಧನ ಸಲಕರಣೆಗಳನ್ನು ಅಲಿಮ್ಕೋ ಸಂಸ್ಥೆ ವತಿಯಿಂದ ಆ, ನಮ್ಮ ಮೈಸೂರು ಜಿಲ್ಲೆಯಲ್ಲಿರುವಂಥ ವಿಶೇಷ ಚೇತನರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಅಷ್ಟು ಮೋಟರೈಸ್ಡ್ ಟ್ರೈಸೈಕಲ್ಗಳು ಒಟ್ಟು ನಾಲ್ಕು ಇದೆ ಮನ್ ಮೈಸೂರು ತಾಲೂಕಿಗೆ ಸಂಬಂಧಪಟ್ಟಂತೆ. ಆಮೇಲೆ ಟ್ರೈಸೈಕಲ್ಸ್ ಇಪ್ಪತ್ತ್ಮೂರ ಇದೆ, ಆಮೇಲೆ ವೀಲ್ ಚೇರ್ಸು ಮೂವತ್ತು ಇದೆ, ಸಿ ಪಿ ವೀಲ್ ಚೇರ್ಸು ಒಂದು ಇದೆ, ಬಿ ಟಿ ಹಿಯರಿಂಗ್ ಏಡ್ಸ್ ಐವತ್ತೆರಡು ಇದೆ, ಆಮೇಲೆ ಸ್ಮಾರ್ಟ್ ಫೋನ್ಸ್ ಐದು ಇದೆ, ಸುಗಮ್ಯ ಕೇನ್ಸ್ ಮೂರು ಇದೆ, ಕ್ರಚಸ್ ನಲವತ್ತು ಇದೆ, ಆಮೇಲೆ ರೋಲೇಟರ್ಸ್ ಒಂಬತ್ತು ಇದೆ, ವಾಕಿಂಗ್ ಸ್ಟಿಕ್ಸ್ ಒಂದು ಇದೆ, ಆಮೇಲೆ ಬ್ರೈಲ್ ಕೇನ್ ಒಂದಿದೆ, ಬ್ರೈಲ್ ಕಿಟ್ಸ್ ಏಳಿದೆ, ಹಾಗಾಗಿ ಮತ್ತು ಕ್ಯಾಲಿಪರ್ಸ್ ಎಂಟಿದೆ. ಇದು ಮೈಸೂರು ತಾಲೂಕಿನಲ್ಲಿರುವಂಥ ಎರಡು ನೂರ ಹದಿನಾರು ಬೆನಿಫಿಷರಿಗೆ ಕೊಡುವಂಥ ಸಾಧನ ಸಲಕರಣೆಗಳ ಪಟ್ಟಿ. ಇಡೀ ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಆದರೆ ಸುಮಾರು ಇಲ್ಲಿ ಸಾಧನ ಸಲಕರಣೆಗಳ ಪಟ್ಟಿ ಇದೆ. ಮೋಟರೈಸ್ಡ್ ಟ್ರೈಸೈಕಲ್ಸು ನಮ್ಮ ಮೈಸೂರು ಜಿಲ್ಲೆಗೆ ನಲವತ್ತೈದು ಬಂದಿದೆ.
ಬಂದಿದ್ದಾರೆ. ಕೆಲವರು ಬರದೇ ಇದ್ದವರಿಗೆ ನಾವು ಅವ್ರ ಮನೆ ಬಾಗಿಲಿಗೆ ನಮ್ಮ M R W, V R W ಮೂಲಕ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮೇಡಮ್.